ಏನು ಮಾಡಬೇಕು ಐತಲ್ವಲ್ಲ ಗುರು. ಯಾರಿನ್ನ ನಮ್ಮ ಲೈವ್ಗೆ ಜಾಯ್ನ್ ಆಗಿಲ್ಲ ಗಾಯ್ಸ್, ಬೇಗ ಬೇಗ ಬಂದು ನಮ್ಮ ಲೈವ್ಗೆ ಜಾಯ್ನ್ ಆಗಿ. ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ ಗೈಸ್, ಬೇಗ ಬೇಗ ಬಂದು ನಮ್ಮ ಲೈವ್ಗೆ ಜಾಯ್ನ್ ಆಗಿ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ ಬನ್ನಿ ಬನ್ನಿ ಫ್ರೆಂಡ್ಸ್, ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡಿ.
ಹೈಡಲ್ಲಿ ಇರಬೇಡಿ ಗೈಸ್, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಹೈಡಲ್ಲಿ ಇರಬೇಡಿ, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ನೀವು ನಿಮ್ಮ ಕನ್ನಡ, ನಮ್ಮ ಕನ್ನಡ ಏನು? Welcome to my live. March in alarm to new home, new house. ಏನು? March in alarm to new home, new house. ಇನ್ನು ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ಜ ಲೈವ್ಗೆ ಜಾಯ್ನ್ ಆಗಿ. ಯಾರಿಂದ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್. ಭಾಗ್ಯ ಸಿದ್ದೇಶ್ ಅವರೇ, ನೀ ನೀ ನಮ್ಮಕ್ಕ, ನಮ್ಮ ನಿಮ್ಮಮ್ಮ ಕಾಗೆ ಏನು ಅರ್ಥನೇ ಐತಲ್ಲ. ನಾ ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್.
ಯಾರೆಲ್ಲ ಇನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬನ್ನಿ ಬನ್ನಿ friends. R K G, hi, good evening, welcome to my live. Kamresh ಗುಡಿಸಲೇ ಆಗಲೇ, welcome to my live Kamresh ಅವರೇ, ಹೇಗಿದ್ದೀರಾ? ಸಾರಿ, ಮಧ್ಯಾಹ್ನ ಬಂದಿದ್ರಲ್ವಾ. ಕಾಫಿ ಆಯ್ತಾ ಆರ್ ಕೆ ಜಿ ಅವರೇ? ಕಾಫಿ ಆಯ್ತಾ? ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಹಾಗೆ Rajagauri, hi hi, welcome to my live. ಕನಿಷ್ಠ ಇಲ್ಲ ನೀವು ವಾಯ್ಸ್ ಕೇಳಿಸ್ತಿಲ್ವಾ ನಂದು? ಇನ್ನ ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿಲ್ಲ, ಬನ್ನಿ ಬನ್ನಿ ಫ್ರೆಂಡ್ಸ್. ಹೈಡಲ್ಲಿ ಇರ್ಬೇಡಿ, ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದ್ರೆ ಪ್ಲೀಸ್ ಕನೆಕ್ಟ್ ಆಗಿ. Manjunath D, hi, welcome to my live. Coffee ಆಯ್ತಾ?
ಯಾರಿನ್ನ ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯ್ನ್ ಆಗಿ ಗೈಸ್. ಐಡಲ್ ಇರಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ ಗೈಸ್. ರವಿ ಅವರೇ hi, welcome to my live. ಹೇಗಿದ್ದೀರಾ? ಕಾಫಿ ಆಯ್ತಾ? ವಾಯ್ಸ್ ಕೇಳಿಸ್ತಿದ್ಯಾ ನಂದು? ತುಂಬಾ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರಬೇಡಿ. ಸಚಿ ಸಲಾಮ್ ವಾಲೇಕುಮ್. ಸಲಾಮ್ ಸಲಾಮ್, welcome to my live. ಆಯಿತು, ಕಾಫಿ ಆಯ್ತಾ? ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ನಿಮ್ದು ನಮ್ದು ಕಾಫಿ ಟೀ ಕುಡಿಯಲ್ಲ ನಾವು. ಹಬ್ಬ ಎಲ್ಲ ಹೇಗಾಯ್ತು ನಿಮ್ಮನೆ? ತುಂಬಾ ಜನ ಹೈಡಲ್ಲಿ ಇದ್ದೀರಾ ಗೈಸ್, ಹೈಡಲ್ಲಿ ಇರ್ಬೇಡಿ. ಹಾಗೆ ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ಸಚಿನ್, ಯಾಕೆ ನಗುತ್ತಿದ್ದೀರಾ? ಏನಾಯಿತು? ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಹಾಗೆ ಪಾತ್ರೆನ ಚೆನ್ನಾಗಿ ತಿಕ್ಕಿ. ಹೌದು, ಏನ್ ಮಾಡೋದು, ಎಲ್ಲಾನು ಮಾಡಬೇಕು.
Paduranga, good evening ma'am. I am Paduranga from Gulbarga. Wish you happy Shivaratri ma'am. Thank you so much. Thank you. Wish the same. Good evening. Coffee ಆಯ್ತಾ? ರಾಕ್ ಮನು, ಹಾಯ್ ಭಾಗ್ಯ ಅವರೇ. Hello, welcome to my live. Like done. Thank you so much. Coffee ಆಯ್ತಾ? ಹೇಗಿದ್ದೀರಾ? Super live. Thank you, thank you so much. Thank you, thank you. Happy Deepavali. Deepavali ಎಲ್ಲ Shivaratri. Hi, like. Thank you, thank you so much. Ravindra brother, hi, welcome to my live. Thank you. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಗೈಸ್, ಲೈಕ್ ಕೊಡಿ. ಮತ್ತೆ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದ್ರೆ ಪ್ಲೀಸ್ ಹೋಗಿ ಕನೆಕ್ಟ್ ಆಗಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. Good evening, very good evening. Coffee ಆಯ್ತಾ? ರಾಕೇಶ್, ಏನ್ ಮಾಡ್ತಿದ್ದೀರಾ? ನಾವು ಪಾತ್ರೆ ತೊಳಿತಾ ಲೈವ್ ಮಾಡ್ತಾ ಇದ್ದೀವಿ. ರಾಕೇಶ್ ಅವರೇ, welcome to my live. Coffee ಆಯ್ತಾ? ಹೇಗಿದ್ದೀರಾ? ಹ್ಯಾಪಿ ಸಾವಿನ ರಾತ್ರಿ. ಯಾರಿದು? ಸಚಿನ್, ಏನು ತಲೆಗಿಲೆ ಲೂಸ್ ಆಗ್ಬಿಟ್ಟಿದ್ಯಾ? Super, thank you, thank you so much. Like ಕೊಡಿ, ಕಮೆಂಟ್ ಮಾಡಿ. Thank you so much, thank you. Sorry, Shivaratri spelling mistake ಆಯಿತು. ಎಸ್ ಬಿ ಎಸ್, ಹಾಯ್ ಭಾಗ್ಯ, ಹೇಗಿದ್ದೀರಾ? ಇನ್ನು ಇದರಲ್ಲಿ ಎಷ್ಟು ದಿನ ಆಯ್ತು ರೀ ನಿಮ್ಮನ್ನ ನೋಡಿ. ಯಪ್ಪ, ಯಾರು ಗುರು?
ನಾನು ಇಂಡಿಯಾದ ಯಾರಪ್ಪ? Ravindra brother, good good, thank you, thank you so much. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನಾನು ರೀ ಸಿದ್ದೇಶ್. ಮರ್ತಿದ್ದೀರಾ? ಹಾಂ, ಇಲ್ಲ ಇಲ್ಲ, ಹೇಳಿದ್ದು ಆ ಥರ ಮೆಸೇಜ್ ಮಾಡಿದ್ರಲ್ಲ, ಜಸ್ಟ್ ಹಾಗೆ ಹೇಳಿದ್ದು ಅಷ್ಟೇ. Like done, thank you so much Ravindra brother. Like, thank you, thank you so much. Super ಸಪೋರ್ಟಲ್ಲಿದ್ದಾರೆ, thank you so much. ಇನ್ನೂ ಯಾರು ಲೈಕ್ ಕೊಟ್ಟಿಲ್ಲ ಗೈಸ್, ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಲೈವ್ಗೆ ಜಾಯ್ನ್ ಆಗಿಲ್ಲ, ಬೇಗ ಬೇಗ ಬಂದು ಜಾಯ್ನ್ ಆಗಿ. ಮತ್ತು ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅನ್ನೋರು ಬೇಗ ಬೇಗ ಹೋಗಿ ಕನೆಕ್ಟ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much Ravindra brother, thank you. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ guys. Thank you, thank you so much, thank you, thank you so much. ಇನ್ನು ಯಾರೆಲ್ಲ ಲೈವ್ ಜಾಯ್ನ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಬಂದು ಜಾಯ್ನ್ ಆಗಿ. ಬನ್ನಿ ಬನ್ನಿ ಫ್ರೆಂಡ್ಸ್ ನಮ್ಮ ಲೈವ್ಗೆ. Thank you, thank you Mahesh. Hi hi, welcome to my live. ಹೇಗಿದ್ದೀರಾ? ಕಾಫಿ ಆಯ್ತಾ? Parashuram, hi, welcome to my live. Coffee ಆಯ್ತಾ? ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಹಾಗೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ ಗಾಯ್ಸ್.
ಜೊತೆಗಾರ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಗಾಯ್ಸ್. ಕನ್ನಡ ಏನದು ಸೌಂಡು? ವಾಟರ್. ಒಂದೇ ಉಸಿರಂತೆ ನೀನು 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 ಒಂದೇ ಕಡಲಂತೆ ಇಂದು ನೀನು. ಏ ಪಾತ್ರೆ ತೊಳಿತಿರೋದು ಯಾರಿದು ಗುರು? ಈಗ ಅಕ್ಕ ಲೈಕ್ ಕೊಟ್ಟೆ, thank you so much. ಅಕ್ಕ ಅಂಗಡಿಗೆ ಏನು ಅಕ್ಕ ಅಡಿಗೆ ಏನು ಸ್ಪೆಷಲ್ಲು? ಏನೂ ಇಲ್ಲ, ಅನ್ನ ಸಾಂಬಾರು ಮುದ್ದೆ ಅಷ್ಟೇ, ಏನು ಸ್ಪೆಷಲ್ ಏನಿಲ್ಲ.